ಕೈ ಬೀಸಿ ಕರೆಯುತ್ತಿದೆ ಡಿಜಿಟಲೀಕರಣಗೊಂಡ ಸರ್ಕಾರಿ ಪ್ರೌಢಶಾಲೆ. ಕಪ್ಪು ಬೋರ್ಡ್ ಇದ್ದ ಜಾಗದಲ್ಲಿ ಡಿಜಿಟಲ್ ಇಂಟ್ರಾಕ್ಟರ್ ಬೋರ್ಡ್ ಬಂದಿದೆ. ಸುಣ್ಣದ ಬಳಪ ಹಿಡಿದು, ಕೈಯಲ್ಲಿ ಪುಸ್ತಕ ಹಿಡಿದು ಪಾಠ ಮಾಡುತ್ತಿದ್ದ ಶಿಕ್ಷಕರು ಇಲ್ಲಿ ಡಿಜಿಟಲ್ ಸ್ಟಿಕ್ ಹಿಡಿದು ಡಿಜಿಟಲ್ ಬೋರ್ಡ್ನಲ್ಲಿ ವಿದ್ವತ್ ಸಾಫ್ಟ್ವೇರ್ ಮೂಲಕ ಪಠ್ಯದ ವಿಷಯಗಳನ್ನು ಮಕ್ಕಳಿಗೆ ವಿವರಿಸ್ತಾ ಇದ್ದಾರೆ. ಉತ್ಸಾಹದಲ್ಲಿ ಪಾಠ ಮಾಡುತ್ತಿರುವ ಶಿಕ್ಷಕರಂತೆ ಆಸಕ್ತಿಕರವಾಗಿ ಅಧ್ಯಯನದಲ್ಲಿ ಪಾಲ್ಗೊಂಡಿದ್ದಾರೆ ವಿದ್ಯಾರ್ಥಿಗಳು. ಇದು ಯಾವುದೋ ಹೈಟೆಕ್ ಶಾಲೆಗೆ ಬಂದಿದ್ದೀವೋ ಎಂಬ ಅನುಭವ ಕೊಟ್ಟಿದ್ದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗಳು. ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿನ ಡಿಜಿಟಲ್ ಕ್ರಾಂತಿಯ ಹೆಜ್ಜೆಯ ಸದ್ದು ಇದೀಗ ಎಲ್ಲೆಡೆ ಗಮನ ಸೆಳೀತಾ ಇದೆ. ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಸರ್ಕಾರಿ ಶಾಲೆಗಳು ಸಂಪೂರ್ಣ ಡಿಜಿಟಲೀಕರಣ ಆದ ತಾಲೂಕು ಎಂಬ ಹೆಗ್ಗಳಿಕೆಗೆ ಮಳವಳ್ಳಿ ತಾಲೂಕು ಪಾತ್ರವಾಗಿದೆ. ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗಳು ಅಂದರೆ ಸಾಕು, ಅಸಡ್ಡೆ ತೋರುವುದೇ ಹೆಚ್ಚು. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇರುವುದಿಲ್ಲ, ಮೂಲಭೂತ ಸೌಕರ್ಯ ಇರೋಲ್ಲ, ಶಿಕ್ಷಕರಿಗೆ ವಿಷಯದ ನೈಪುಣ್ಯತೆ ಇರುವುದಿಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಆಧುನಿಕ ತಂತ್ರಜ್ಞಾನ ಇಲ್ಲ, ಹೀಗೆ ಸಾಲು ಸಾಲು ಟೀಕೆ ಟಿಪ್ಪಣಿಗಳ ಮೂಲಕ ಕೇವಲ ನಕಾರಾತ್ಮಕವಾಗಿ ಹೇಳೋದನ್ನು ಕೇಳಿರ್ತೀವಿ. ಆದರೆ ಇದೀಗ ಈ ಮೂದಲಿಕೆ ಮಾತಿಗೆ ವಿರುದ್ಧವಾಗಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ನಮ್ಮ ಸರ್ಕಾರಿ ಪ್ರೌಢಶಾಲೆಗಳು ಎಲ್ಲರನ್ನ ಹುಬ್ಬೇರಿಸುವಂತೆ ಡಿಜಿಟಲ್ ಶಿಕ್ಷಣವನ್ನು ನೀಡ್ತಾ ಇದೆ.
ಹೆಸರು ಬಿಂದುಶ್ರೀ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಬಿಜಿಪುರ. ಇದರಿಂದ ಮಕ್ಕಳ ಜ್ಞಾನನೂ ಹೆಚ್ಚುತ್ತೆ, ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಇದು ದೃಶ್ಯ ರೂಪದಲ್ಲಿರು ಇರುವುದರಿಂದ ಜಾಸ್ತಿ ಅಟ್ರ್ಯಾಕ್ಟ್ ಆಗಿ ಆಸಕ್ತಿ ಆಸಕ್ತಿಯನ್ನು ಉಂಟು ಮಾಡುತ್ತದೆ. ಮತ್ತು ಇದರಿಂದ ಪರೀಕ್ಷೆಗ ಪರೀಕ್ಷೆಗಳಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸಿ ಫಲ ಒಳ್ಳೆಯ ಫಲಿತಾಂಶವನ್ನು ನೋಡುವುದಾಗಿದೆ.
ಇದು ಇದೊಂದು ಸ್ಮಾರ್ಟ್ ಮತ್ತು ಡಿಜಿಟಲ್ ಮಾಧ್ಯಮವಾಗಿದೆ. ಇದರಲ್ಲಿ ಮಕ್ಕಳು ಅನೇಕ ವಿಷಯಗಳನ್ನು ಕಲಿಯುತ್ತಾರೆ. ಕೆಲವು ಮಕ್ಕಳ ಮನೆಯಲ್ಲಿ ಈ ಮಾಧ್ಯಮಗಳು ಇಲ್ಲದಿರುವುದರಿಂದ ಈ ಮಾಧ್ಯಮಗಳ ಬಗ್ಗೆ ಅವರಿ ಅವರಿಗೆ ಅರಿವು ಇರುವುದಿಲ್ಲ. ಆದ್ದರಿಂದ ಈ ಮಾಧ್ಯಮವನ್ನು ಶಾಲೆಯಲ್ಲಿ ಇರಿಸುವುದರಿಂದ ಅನೇಕ ಮಕ್ಕಳು ಶಾಲೆಗೆ ಬರುತ್ತಾರೆ. ಇದರಿಂದ ನಮ್ಮ ಶಾಲೆಯ ಗೈರು ಹಾಜರಾತಿ ಕಡಿಮೆಯಾಗಿದೆ. ನನ್ನ ವಯಸ್ಸಿನ ಎಲ್ಲ ಮಕ್ಕಳು ಇದರಿಂದ ಹೆಚ್ಚು ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸುತ್ತಾರೆ ಮತ್ತು ಒಳ್ಳೆಯ ಫಲಿತಾಂಶಗಳನ್ನು ನೋಡಬಹುದಾಗಿದೆ.
ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಬೆಳವಣಿಗೆ ನಿಜಕ್ಕೂ ಕೂಡ ಶ್ಲಾಘನೀಯವಾದುದಾಗಿದೆ. ಇದು ಆಗಲೇಬೇಕಾಗಿತ್ತು. ಯಾಕಂದರೆ ಇಡೀ ಶಾಲೆಗೆ ಹತ್ತು ಹದಿನೈದು ವಿದ್ಯಾರ್ಥಿಗಳು, ತರಗತಿಗೆ ಒಬ್ಬ ವಿದ್ಯಾರ್ಥಿ, ಹೀಗೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳೇ ಇಲ್ಲದೆ ಶಾಲೆ ಮುಚ್ಚುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದಕ್ಕೆ ಪ್ರಮುಖ ಕಾರಣ ಪೋಷಕರಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ಇರುವಂತಹ ಅಸಡ್ಡೆ. ಈ ಅಸಡ್ಡೆಗೆ ಟಾನಿಕ್ ಆಗಿ ಬಂದಿರುವುದೇ ಸರ್ಕಾರಿ ಶಾಲೆಗಳಲ್ಲಿ ಡಿಜಿಟಲ್ ಶಿಕ್ಷಣ. ಸದ್ಯಕ್ಕೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಎಲ್ಲ ಇನ್ನೂರ ಅರವತ್ತು ಶಾಲೆಗಳು ಸಂಪೂರ್ಣವಾಗಿ ಡಿಜಿಟಲೀಕರಣಗೊಂಡಿದೆ. ಇದು ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಸಾಧ್ಯವಾದರೆ ನಿಜಕ್ಕೂ ಇದು ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಡಿಜಿಟಲ್ ಕ್ರಾಂತಿ ಆಗುವುದರಲ್ಲಿ ಸಂಶಯವಿಲ್ಲ.
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಧ್ಯೇಯವಾಕ್ಯ ಆಗಿರುವ ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ಎಂಬ ಆಶಯದೊಂದಿಗೆ ಸರ್ಕಾರಿ ಶಾಲೆಯ ಮಕ್ಕಳು ಕೂಡ ಗುಣಮಟ್ಟದ ಶಿಕ್ಷಣ ಪಡೆದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರತಿಷ್ಠಿತ ಖಾಸಗಿ ಶಾಲೆಗಳ ಮಕ್ಕಳಿಗೆ ಪೈಪೋಟಿ ನೀಡುವ ಮೂಲಕ ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದುಕೊಳ್ಬೇಕು. ಸರ್ಕಾರಿ ಶಾಲೆ ಮಕ್ಕಳು ನಾವು ಕೂಡ ಯಾರಿಗೂ ಕಡಿಮೆ ಇಲ್ಲ, ನಾವು ಸಹ ಖಾಸಗಿ ಶಾಲೆಯ ಮಕ್ಕಳಂತೆ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಬಳಕೆಯನ್ನು ನಿರಾಯಾಸವಾಗಿ ಬಳಸಿಕೊಂಡು ಗುಣಮಟ್ಟದ ಶಿಕ್ಷಣ ಪಡೆಯಬಹುದು ಎಂಬ ಆತ್ಮವಿಶ್ವಾಸ ಹೊಂದಬೇಕು ಎಂಬ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ತಾಲೂಕಾಗಿರುವ ಮಳವಳ್ಳಿ ಸರ್ಕಾರಿ ಶಾಲೆಗಳಲ್ಲಿ ಹೊಸದೊಂದು ಭರವಸೆ ಮೂಡಿಸುವಲ್ಲಿ ಶಾಸಕರಾದ ಪಿ ಎಂ ನರೇಂದ್ರ ಸ್ವಾಮಿ ಅವರು ತಮ್ಮ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಅಡಿಯಲ್ಲಿ ಶಾಸಕರಿಗೆ ದೊರೆಯುವ ಅನುದಾನದ ಜೊತೆಗೆ ಕಾರ್ಪೊರೇಟ್ ಸಂಸ್ಥೆಗಳ ಕಂಪನಿಯ ಸಾಮಾಜಿಕ ಜವಾಬ್ದಾರಿ ಸಿಎಸ್ಆರ್ ಫಂಡ್ಗಳನ್ನು ಶಾಲೆಗಳ ಕೊಠಡಿ ದುರಸ್ತಿ, ನೂತನ ಕೊಠಡಿಗಳ ನಿರ್ಮಾಣ, ಆಧುನಿಕ ತಂತ್ರಜ್ಞಾನ ಉಪಕರಣ ಖರೀದಿ, ಬಳಕೆಗೆ ಸೇರಿದಂತೆ ಇದುವರೆಗೂ ಎಲ್ಲ ಕಾರ್ಪೊರೇಟ್ ಅನುದಾನದಲ್ಲಿ ಬರೋಬ್ಬರಿ ಅರವತ್ತ ಏಳು ಕೋಟಿಗೂ ಅಧಿಕ ಹಣವನ್ನು ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕಾಗಿ ಸಮರ್ಪಕವಾಗಿ ಬಳಸಿಕೊಳ್ಳಲಾಗ್ತಿದೆ.
ಕಪ್ಪು ಹಲಗೆಯ ಮೇಲೆ ನಾವು ಪಾಠವನ್ನು ಮಾಡ್ತಾಯಿದ್ವಿ. ಆ ವೇಳೆಯಲ್ಲಿ ಪಾಠ ಮಾಡುವಾಗ ಕಲರ್ ಚಾಕ್ ಪೀಸ್ ಯೂಸ್ ಮಾಡಬೇಕಾಯಿತು. ಮತ್ತು ಬರಿಬೇಕಾದ್ರೆ ತ್ರಿಭುಜ ಬರಿಬೋದು ಅಥವಾ ಒಂದು ವೃತ್ತ ಬರಿಬೋದು. ಅದು ಬರೆಯೋಕ್ಕೆ ಸ್ವಲ್ಪ ಟೈಮ್ ಹಿಡಿತಾ ಇತ್ತು. ಈಗ ನಮಗೆ ಆ ಎಲ್ಲ ಶೇಪ್ಗಳನ್ನ ಇಲ್ಲೇ ತೊಗೊಳ್ತಾ ಇದ್ದೀವಿ, ಎಲ್ಲ ಕಲರ್ ತೊಗೊಳ್ತಾ ಇದ್ದೀವಿ, ಮತ್ತು ಅದನ್ನ ಸೇವ್ ಮಾಡ್ಕೋಬೋದು. ನೆಕ್ಸ್ಟು ನೆಕ್ಸ್ಟು ಇಲ್ಲಿ ಒಂದು ಬೋರ್ಡ್ ಆದಮೇಲೆ ಸೇವ್ ಮಾಡಿಬಿಟ್ಟು ಮುಂದಕ್ಕೆ ಹೋಗ್ಬೋದು. ಇನ್ನೊಂದು ನೆಕ್ಸ್ಟ್ ಬೋರ್ಡಲ್ಲಿ ಇಲ್ಲಿ ಅಡಿಸ್ಬೇಕಾಯಿತು, ಈಗ ಅಡ್ಸಂಗೆ ಇಲ್ಲ. ನೆಕ್ಸ್ಟ್ ಏನು ಮಾಡ್ಬೋದು, ನಾವು ಫಸ್ಟಿಂದ ಏನು ಮಾಡಿದ್ದೀವಿ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪುನಃ ಅಲ್ಲಿ ಹೊರಗಡೆ ತಿರ್ಗಾ ವಾಪಸ್ ತೊಗೋಬೋದು ಅದನ್ನ. ಈಗ ಇಲ್ಲಿ ಹಲವಾರು ನಾವು ಒಂದು ಎರಡು ಮೂರು ನಾಲ್ಕು ಅಂತ ಸ್ಲೈಡ್ಗಳು ಮಾಡ್ಕೋಬೋದು. ಒಂದು ಸ್ಲೈಡಲ್ಲಿ ಮಾಡಿರ್ತೀವಿ, ನೆಕ್ಸ್ಟು ಆ ಲೆಕ್ಕದ ಮುಂದುವರೆದ ಭಾಗ ಎರಡನೇ ಸ್ಲೈಡ್ಗೆ ಹೋಗ್ತೀನಿ, ಅದ್ರ ಮುಂದುವರೆದ ಭಾಗ ಮೂರನೇ ಸ್ಲೈಡ್ಗೆ ಹೋಗ್ತೀನಿ. ಮೊದಲಾದರೆ ನಾನು ರಬ್ ಮಾಡಿಬಿಡ್ತಾ ಇದ್ದೆ, ಪುನಃ ಮಕ್ಕಳಿಗೆ ನಾನು ಕ್ಲಿಯರಾಗಿ ಹೇಳೋಕ್ಕಾಗ್ತಾ ಇರಲಿಲ್ಲ. ಅವ್ರು ಪುನಃ ಬುಕ್ ನೋಡೋರು, ನಾನು ಹೇಳೋದು ಕೇಳಿಸ್ಕೊಳ್ತಿರಲಿಲ್ಲ, ಬುಕ್ಕಲ್ಲಿ ನೋಡ್ಕೊಳ್ಳೋರು. ಇವಾಗ ಏನಾಗಿದೆ, ನಾನು ಪುನಃ ಒಂದೇ ಒಂದೇ ಸ್ಲೈಡ್ಗೆ ಹೋಗ್ತೀನಿ, ಪುನಃ ಎಕ್ಸ್ಪ್ಲೈನ್ ಮಾಡ್ಕೊಂಬತ್ತೀನಿ, ನೆಕ್ಸ್ಟ್ ಎರಡಕ್ಕೆ ಹೋಗ್ತೀನಿ, ಮೂರಕ್ಕೆ ಹೋಗ್ತೀನಿ, ಹಾಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ನೆಕ್ಸ್ಟ್ ಬೇಡ ಅಂದರೆ ಆ ಮಕ್ಕಳಿಗೆ ಮಾರನೇ ದಿನ ಬಂದು ಅವರು ಪುನಃ ಇನ್ನೊಂದ್ಸಲ ನೋಡ್ಬೋದು, ಅಲ್ಲೇ ಇರುತ್ತೆ ಕಂಟೆಂಟ್, ಅಲ್ಲೇ ಇರುತ್ತೆ. ವರ್ಷವಿಡೀ ಮಾಡೋ ಕಂಟೆಂಟನ್ನು ನಾವು ಸ್ಟೋರ್ ಮಾಡ್ಕೋಬೋದು. ಮತ್ತು ಅದನ್ನು ನಾವು ಸೇವ್ ಮಾಡ್ಕೊಳ್ಳೋ ನಂತರ ಅದನ್ನು ಬೇಕಾದ್ರೆ ಲಿಂಕ್ ನಾವು ವ್ಯಾಟ್ಸಪ್ ಅಥವಾ ಇನ್ನು ಬೇರೆ ಮುಖಾಂತರ ಅಲ್ಲಿ ನಾವು ಅವ್ರನ್ನ ಮನೆಗೂ ಬೇಕಾದ್ರೆ ಅವತ್ತೇ ಕಳಿಸ್ಬೋದು. ಎಲ್ಲ ಮಕ್ಕಳಿಗೂ ಅವತ್ತು ಮನೆಗೆ ನಾವು ಏನು ನೋಟ್ಸ್ ಬರ್ಸಿದ್ರೆ ಅದು ಹೋಗುತ್ತೆ ಅಲ್ಲಿ, ಅವರು ರಾತ್ರಿ ಅಲ್ಲೇ ಬರ್ಕೊಂಡು ಬರ್ಬೋದು. ನಾಳೆ ಗಂಟೆ ಕಾಯ್ಕೊಳ್ಳೋಂಗೂ ಇಲ್ಲ. ನಾಳೆ ಬಂದು ಬರೀ ನಮ್ಮ ಹತ್ರ ಬರೀ ಎಕ್ಸ್ಪ್ಲೈನ್ ಮಾಡ್ಕೊಂಡ್ರೆ ಸಾಕು, ಹತ್ತು ನಿಮಿಷಕ್ಕೆ ನಾವು ಎಕ್ಸ್ಪ್ಲೈನ್ ಮಾಡ್ಬಿಡ್ಬೋದು. ಯಾರು ನೆನ್ನೆ ಬಂದಿರಲ್ಲ ಆ ಮಕ್ಳಿಗೆ ಇವತ್ತು ನಾನು ಒಂದು ತರಗತಿಗೆ ಮೊದಲು ಅಥವಾ ಒಂದು ಬ್ರೇಕ್ ಟೈಮಲ್ಲಿ ಆವಾಗ ನಾನು ಪುನಃ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಪುನಃ ಅವ್ರಿಗೆ ಮೊದಲು ಅವರು ಹುಷಾರಿಲ್ಲದೆ ಯಾವುದೋ ಕಾರಣಕ್ಕೆ ಬಂದಿಲ್ಲ, ಅದರ ಲಾಸನ್ನು ನಾನು ಇದರಲ್ಲಿ ಅವ್ರನ್ನ ನಾನು ಅದನ್ನ ಫುಲ್ಫಿಲ್ ಮಾಡಿಕೊಡ್ಬೋದು.
ಮಳವಳ್ಳಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಈ ಡಿಜಿಟಲ್ ಸೌಲಭ್ಯವನ್ನು ಪಡೆದುಕೊಳ್ತಾ ಇದ್ದಾರೆ.
ಇದೀಗ ತಾಲೂಕಿನ ಎಲ್ಲ ಮೂವತ್ತೇಳು ಪ್ರೌಢಶಾಲೆಗಳಲ್ಲಿ ಮಲ್ಟಿಮೀಡಿಯಾ ಸೆಂಟರ್ ಕೂಡ ಆರಂಭಿಸಲಾಗಿದೆ. ಇದರಲ್ಲಿ ಆರು ರೆಕಾರ್ಡಿಂಗ್ ಸ್ಟೇಷನ್ ಮತ್ತು ಮೂವತ್ತ ಒಂದು ರಿಸೀವಿಂಗ್ ಸ್ಟೇಷನ್ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ರೆಕಾರ್ಡಿಂಗ್ ಸ್ಟೇಷನ್ನಲ್ಲಿ ಶಿಕ್ಷಕರು ಪಾಠ ಮಾಡುವುದನ್ನು ರೆಕಾರ್ಡ್ ಮಾಡಿಕೊಂಡು ಸಮೀಪ ಇರುವಂತಹ ಶಾಲೆಗಳಲ್ಲಿ, ಅಂದರೆ ರಿಸೀವಿಂಗ್ ಸ್ಟೇಷನ್ ಎಂದು ವರ್ಗೀಕರಣ ಮಾಡಿರುವ ಶಾಲೆಗೆ ಲಿಂಕ್ ಬಟನ್ ಕಳುಹಿಸಿ ಆ ಲಿಂಕ್ ಕ್ಲಿಕ್ ಮಾಡಿ ಮಕ್ಕಳಿಗೆ ವಿಡಿಯೋ ಮೂಲಕ ಪಾಠವನ್ನು ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಮಳವಳ್ಳಿ ತಾಲೂಕಿನ ಸರ್ಕಾರಿ ಶಾಲೆಗಳು ಡಿಜಿಟಲ್ ಕ್ರಾಂತಿಗೆ ಹೆಜ್ಜೆ ಇಟ್ಟು ರಾಜ್ಯದ ಗಮನ ಸೆಳೀತಾ ಇದೆ. ಇದು ಇಡೀ ರಾಜ್ಯದಲ್ಲಿ ಇದೇ ರೀತಿ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಆಧುನಿಕ ತಂತ್ರಜ್ಞಾನ ಶಿಕ್ಷಣ ನೀಡುವ ಹೆಜ್ಜೆ ಇಟ್ಟರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಡಿಜಿಟಲ್ Andolana ದ ಜೊತೆಗೆ ಚಂದ್ರಶೇಖರ್ ಮೂರ್ತಿ ಕೆ ಎಸ್.